ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಎಲೆಕ್ಷನ್ ಸಮಯ. ಆಗಷ್ಟೇ ಇಂದಿರಾ ಗಾಂಧಿಯವರ ಹತ್ಯೆಯಾಗಿತ್ತು. ದೇಶಾದ್ಯಂತ ಒಂದು ಅನುಕಂಪದ ಸುನಾಮಿ ಎದ್ದಿತ್ತು. ಆದರೂ ತಾವು ಗೆದ್ದೇ ಗೆಲ್ಲುತ್ತೇವೆಂಬ ವಿಶ್ವಾಸದಲ್ಲಿದ್ದವರು ಭಾರತೀಯ ಜನತಾ ಪಕ್ಷದ ಅಜಾತಶತ್ರು ನಾಯಕ atal bihari vajpayee. ಯಾಕೆಂದ್ರೆ ಅವರು ಸ್ಪರ್ಧೆ ಮಾಡಲು ಹೊರಟಿದ್ದು ಗ್ವಾಲಿಯರ್ ಕ್ಷೇತ್ರದಿಂದ. ಅಲ್ಲಿನ ಮಾಜಿ ಮಹಾರಾಣಿ ವಿಜಯರಾಜೇ ಸಿಂಧಿಯಾ ಅವರು ಅದಾಗಲೇ ವಾಜಪೇಯಿಯವರಿಗೆ ತಮ್ಮ ಬೆಂಬಲ ಸೂಚಿಸಿಬಿಟ್ಟಿದ್ರು. ಅಂದಮೇಲೆ ಗೆಲುವು ತಡೆಯುವವರಾರು? ನಾಮಪತ್ರ ಸಲ್ಲಿಸಿ ನಿರಾಳವಾಗಿದ್ದರು ವಾಜಪೇಯಿ. ಆದರೆ ಅವರಿಗೆ ಆಘಾತ ಒದಗಿದ್ದು ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನ. ಅವರೆದುರು ಖುದ್ದು ಮಹಾರಾಣಿಯ ಮಗ ಮಾಧವರಾವ್ ಸಿಂಧಿಯಾ ಅವರನ್ನು ಕರೆತಂದು ನಿಲ್ಲಿಸಿತ್ತು ರಾಜೀವ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷ. ವಾಜಪೇಯಿ ಹೌಹಾರಿ ಹೋದ್ರು. ತಕ್ಷಣವೇ ಪಕ್ಕದ ಭೀಂಡ್ ಕ್ಷೇತ್ರದಿಂದ ಇನ್ನೊಂದು ನಾಮಪತ್ರ ಸಲ್ಲಿಸಲು ದೌಡಾಯಿಸಿದರೂ ಅಲ್ಲಿಗೆ ತಲುಪುವ ಹೊತ್ತಿಗೆ ಸಮಯ ಮೀರಿತ್ತು. ಗ್ವಾಲಿಯರ್ನಲ್ಲಿ ವಾಜಪೇಯಿ ಒಂದು ಲಕ್ಷದ ಅರವತ್ತೈದು ಸಾವಿರ ಮತಗಳಿಂದ ಸೋತ್ರು. ಇಡೀ ಇಂಡಿಯಾದಲ್ಲಿ ಬಿಜೆಪಿಯಿಂದ ಗೆದ್ದಿದ್ದು ಇಬ್ಬರೇ. ಅವರನ್ನು ಚುಚ್ಚಿದ್ದು ಆ ಸೋಲಲ್ಲ, ಅದಾದ ನಂತರ ರಾಜೀವ್ ಗಾಂಧಿ ಮಾಡಿದ ಕುಹಕ. ನಾವಿಬ್ಬರು ನಮಗಿಬ್ಬರು ಅಂತ ಅಣಕಿಸಿದ್ದರು ರಾಜೀವ್. ಸೋಲೊಪ್ಪುವುದಿಲ್ಲ, ಹೊಸ ದಾರಿ ಹಿಡಿಯುತ್ತೇನೆ, ಕಾಲನ ಹಣೆಬರಹ ಅಳಿಸಿ ಬರೆಯುತ್ತೇನೆ, ಹೊಸ ಹಾಡು ಹಾಡುತ್ತೇನೆ ಅನ್ನುವ ಪದ್ಯವನ್ನವರು ಬರೆದಿದ್ದು ಆಗಲೇ. ಜನ ನಿಮ್ಮ ಸ್ಥಿತಿ ಕಂಡು ನಗುವ ದಿನ ಬಂದೇ ಬರುತ್ತದೆ ಅಂತ ಅವರು ಕಾಂಗ್ರೆಸ್ಸಿಗೆ ಎಚ್ಚರಿಕೆ ಕೊಟ್ಟಿದ್ರು. ಅವರು ಕೊಟ್ಟಿದ್ದ ಎಚ್ಚರಿಕೆ ನಿಜವಾಗಿ ಅವರು ಹೇಳಿದ್ದಂಥ ದಿನ ಬಂದು ಈಗೆ ಹತ್ತು ವರ್ಷಗಳಾಗಿವೆ.